ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ GT ನಾಟಿ ಸತೀಶ್, GNC ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಮ್ಮ ಹೋಟೆಲ್ GNC franchise 20 ದಿನ ಆಗಿದೆ. ನಮ್ಮ ಒಂದು GNC ಹೋಟೆಲ್ಗೆ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಬಂದಿದ್ದಾರೆ ಈ ದಿನ. ನಮ್ಮ GNC ಹೋಟೆಲ್ನ ಟೇಸ್ಟ್ ಬಗ್ಗೆ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಹೇಗಿದೆ ನಾಟಿ ಕೋಳಿ ಸಾರು ಮುದ್ದೆ ಊಟ?
ತುಂಬಾಗಿದೆ.
ಕಾಂಬೋ ಬಗ್ಗೆ ಏನ್ ಹೇಳ್ತೀರಿ ಸರ್?
ರುಚಿಯಾಗಿದೆ, ರುಚಿಯಾಗಿದೆ.
ನಾಟಿ ಕೋಳಿ ಸಾರು ಮುದ್ದೆ.
ಆರೋಗ್ಯಕ್ಕೆ ಒಳ್ಳೇದಲ್ವಾ? ಉತ್ತಮವಾಗಿದೆ. ಎಲ್ಲ ಜನ ಇನ್ನೂ ಬದಲಾವಣೆ ಆಗಿದೆ.
ಈಗ ಹೊಸದಾಗಿ ಮಾಡಿದ್ವಿ, 20 ದಿನ ಆಗ್ತದೆ ಸರ್. ಈ ಒಂದು ಭಾಗದಲ್ಲಿ ಆಲ್ರೆಡಿ ಜನ ತುಂಬಾ ಜನ ರೆಸ್ಪಾನ್ಸ್ ಚೆನ್ನಾಗಿ ಕೊಟ್ಟಿದ್ದಾರೆ. ಟೇಸ್ಟ್ ಬಗ್ಗೆ ಹೇಗಿದೆ ಸರ್?
ತುಂಬಾ ಚೆನ್ನಾಗಿದೆ. ಸಾಮಾನ್ಯವಾಗಿ ಯಾವ ಹೋಟೆಲ್ ಸಿಗೋದಿಲ್ಲ, ನಾಟಿ ಸ್ಟೈಲ್ ಇದೆ.
Okay sir, thank you. ಅವಾಗ ಅವಾಗ ಬರ್ತಾ ಇರಿ ಸರ್. ಸರ್ ನಮಸ್ತೆ ಸರ್.
ನಮಸ್ತೆ ಸರ್.
ಸರ್, ಇದೇ ಮೊದಲನೇ ಬಾರಿನ ಆಗ್ಲೇ ಬಂದಿದ್ದೀರಾ ನಮ್ಮ ಹೋಟೆಲ್ಗೆ ಸರ್?
ಇಲ್ಲ ಸರ್, ಇದೇ ಮೊದಲನೇ ಬಾರಿ. ನಮ್ಮ ಸ್ನೇಹಿತರು ಹೇಳಿದ್ರು, ಅದಕ್ಕೋಸ್ಕರ ನಾವು 15 ಕಿಲೋಮೀಟರ್ ದೂರದಿಂದ ತಿನ್ನಕ್ಕೆ ಅಂತಾನೆ ಬಂದಿದ್ದೀನಿ ಸರ್.
ಹಾ ಹಾ ಓ, 15 ಕಿಲೋಮೀಟರ್ ಇಂದ ಇವತ್ತು ಟೇಸ್ಟ್ ನೋಡ್ಲೇಬೇಕು ಅಂತ ಬಂದಿದ್ದೀರಾ?
ನೋಡ್ಲೇಬೇಕು ಅಂತ ಚನ್ನಪಟ್ಟಣದಿಂದ ಬಂದಿದ್ದೀನಿ.
ಹಾ, ಓ, ಚನ್ನಪಟ್ಟಣದಿಂದ ಬಂದಿದ್ದೀರಿ. Thank you, thank you sir. ಮತ್ತೆ ಹೇಗಿದೆ ಸರ್?
ತುಂಬಾ ಅದ್ಭುತವಾಗಿದೆ ಸರ್, ತುಂಬಾ ಸೂಪರ್ ಆಗೈತೆ. ತಿಂದ್ರೆ ಇನ್ನೂ ಸ್ವಲ್ಪ ತಿನ್ನೋಣ ಅನಿಸ್ತದೆ, ಮನೆ ಅಡಿಗೆ ತರನೇ ಐತೆ.
ಸೇಮ್ ಮನೆ ಅಡಿಗೆ ತರನೇ ಇದೆ.
ಇದೆ.
ಊಟ ಮಾಡ್ಬೋದು.
ಊಟ ಮಾಡೋದು ಸರ್.
ಏನ್ ಹೇಳ್ತೀರಿ ಗ್ರಾಹಕರಿಗೆ?
ತುಂಬಾ ಚೆನ್ನಾಗಿದೆ. ಬಂದು ಒಂದ್ಸತಿ ವಿಸಿಟ್ ಮಾಡಿ, ತಿಂದು ನೋಡ್ಬಿಟ್ಟು ಆಮೇಲೆ ನೀವು ರಿಸಲ್ಟ್ ಹೇಳಿ, ಆಮೇಲೆ ಗೊತ್ತಾಗುತ್ತೆ.
Okay sir, thank you sir.
Thank you.
Sir ನಮಸ್ತೆ ಸರ್.
ನಮಸ್ಕಾರ ಸರ್.
ನಮ್ಮ ಹೋಟ್ಲಿಗೆ ಸದಾ ಬರ್ತಾ ಇರ್ತೀರಿ, thank you. ಮತ್ತೆ ಹೇಗಿದೆ ಸರ್ ಟೇಸ್ಟ್?
ನನ್ಗೆ ತುಂಬಾ ಇಷ್ಟ ಆಯ್ತು. ನನಗೆ ಆವಾಗ ಊಟ ಮಾಡಿಸ್ಕೊಟ್ಟಿದ್ದಾಗ ನನಗೆ ಹಳೆ ನಾಟಿ ಸ್ಟೈಲು ಇಷ್ಟ ಆಯ್ತು. ನಮ್ಮ ಮನೇಲಿ ಮಾಡ್ತಿದ್ರು ಅವಾಗ ಅಂತ ಕಾಲದಲ್ಲಿ.
ಹಾ ಹಾ
ಇವಾಗ ಆ ತರ ಸ್ಟೇ ಇದು ಆ ತರ ಸ್ಟೇಟ್ ಇದು ಎಲ್ಲ ಇವಾಗ ಇಗ್ತಾ ಇದೆ.
ಇದೆ.
ನನಗೆ ಆ ತರ ಇಷ್ಟ ಆಗಿ ಹುಡುಕೊಂಡು ಬಂದು ಊಟ ಮಾಡ್ತಾ ಇದ್ದೀನಿ.
ಬರ್ತಾ ಇರ್ಬೇಕು ಅನ್ಸುತ್ತೆ.
ಯಾವಾಗ ಬರ್ತಾ ಇರ್ಬೇಕು ಅನ್ಸುತ್ತೆ.
ಬರ್ತಾ ಇರ್ತೀರಿ. ನಮ್ಮ ರೆಗ್ಯುಲರ್ ಕಸ್ಟಮರ್ ಕೂಡ. ತುಂಬಾ thank you sir. ಅವಾಗ ಅವಾಗ ಬರ್ತಾ ಇರ್ತೀರಿ. ನಮ್ಮ ಒಂದು ಹೋಟೆಲ್ಗೆ ಸಹ ನಿಮ್ಮ ಸಹಕಾರ ಇರ್ಲಿ, ಎಲ್ಲಾರು ಹೇಳಿ ತಿಳಿಸಿ.
ಗ್ರಾಹಕರು ಬರ್ಲಿ. ಹಾ.
ಮತ್ತೆ ನಮ್ಮ ಹೋಟೆಲ್ ನಾಟಿ ಕೋಳಿ ಸಾರು ಮುದ್ದೆ ಊಟದ ಟೇಸ್ಟ್ ತುಂಬಾ ಇಷ್ಟ ಆಗ್ತದೆ ಸರ್.
ತುಂಬಾ ಚೆನ್ನಾಗಿದೆ, ಒಳ್ಳೆ great.
Okay sir, thank you sir.